ಸ್ನೇಹಿತರೆ, ಎಲ್ರಿಗೂ ಶುಭೋದಯ ತಿಳಿಸ್ತಾ ಇವತ್ತು ಈ ghatisubramanya ಕ್ಷೇತ್ರಕ್ಕೆ ಬಂದಿದ್ದೀನಿ. ನೋಡ್ಕೊಳ್ಳಿ, ಈ ದೇವಸ್ಥಾನದ ಮುಂದ್ಗಡೆ ನಿಂತಿದ್ದೀನಿ ಇವಾಗ. ಹಾಗೆ ನಿಮಗೆ ಇವತ್ತೊಂದು ವಿಶೇಷವಾದಂಥ paadayatre ಬಗ್ಗೆ ವಿವರಿಸ್ತೀನಿ. ದೊಡ್ಡಬಳ್ಳಾಪುರದ ಕ್ಷೇ ದೊಡ್ಡಬಳ್ಳಾಪುರ ಕ್ಷೇತ್ರದಿಂದ ಶ್ರೀ ಘಾಟಿ ಕ್ಷೇತ್ರಕ್ಕೆ paadayatre ಮಾಡ್ತಾಯಿದ್ದಾರೆ. ಹಾಗೆ ನಿಮಗೆ ಇದನ್ನು ತೋರಿಸ್ಬೇಕಂತೇಳಿ ಸವಿವರವಾಗಿ ತಿಳಿ ತೋರಿಸ್ತಾ ಹಾಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ನಿಮಗೆ ಇನ್ನು ಮುಂದಕ್ಕೆ ಹೀಗೆ ಕರ್ಕೊಂಡೋಗಿ ನಿಮಗೆ ಪಾದಯಾತ್ರೆಗಳ ಹತ್ರ ಅವರ ಅನುಭವದ ಬಗ್ಗೆ ಮತ್ತು ಅದರ ವಿಶೇಷತೆ ಬಗ್ಗೆ ಹಾಗೆ ತಿಳಿಸ್ತೀನಿ. ಮುಂದೆ ಹೀಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ ಸ್ನೇಹಿತರೆ. ನಿಮಗೆ ಎಲ್ಲ ಸ್ನೇಹಿತರಿಗೆ ಹಾಗೆ ಇವತ್ತು ತಿಳಿಸ್ತೀನಲ್ಲ ಈ ನ paadayatre ಬಗ್ಗೆ. ನೋಡಿ ಇಲ್ಲಿ ಸರ್, paadayatre ಬರ್ತಾ ಇದ್ದೀರಾ?
ಹಾಂ ಹಾಂ
paadayatre ಬರ್ತಾ ಇದ್ದೀರಾ? ಹೌದು, ದೊಡ್ಡಬಳ್ಳಾಪುರದಿಂದ ತಾನೇ?
ಹೌದು.
ಹೌದು ಸರ್. ಸರ್, ಈ paadayatre ಬಗ್ಗೆ ನಿಮಗೆ ಏನು ಅನ್ನಿಸ್ತದೆ?
ಅಲ್ಲ, ಮಾಡ್ಬೇಕು ಹೀಗೆ ಒಂದು ಆರೋಗ್ಯಕ್ಕೆ ಒಳ್ಳೆಯದು.
ಹೌದಾ?
ಆಮೇಲೆ ನಮ್ಮ ಇಲ್ಲಿ ಈ ಕಡೆ ನಾವು ದೊಡ್ಡಬಳ್ಳಾಪುರದಿಂದ ಬರ್ತಾರೆ, ನಮ್ಮ ಸುತ್ತಮುತ್ತ ಹಳ್ಳಿ ಜನಗಳು, ಹಳ್ಳಿ ವಾತಾವರಣ, ಆಮೇಲೆ ಬೆಳಗ್ಗೆ ಈ ಥರ ಸುಂದರವಾದ ಮುಂಜಾನೆ ತುಂಬ ಚೆನ್ನಾಗಿದೆ.
ಹೌದು ಸರ್, ಹೌದು ಸರ್. ಮುಂಜಾನೆ ಈ ತುಂಬ ಚೆನ್ನಾಗಿದೆ, ಈ ವಾತಾವರಣ ಚೆನ್ನಾಗಿದೆ.
ಹೌದು.
ಮತ್ತು ಈ paadayatre ಬಗ್ಗೆ ನಿಮ್ಮ ಅನಿಸಿಕೆ ನಂಗೆ ಅಷ್ಟು ಒಂದು ಸ್ವಲ್ಪ ಹೇಳಿ ಸರ್.
ಒಂದು ಏನು ಗೊತ್ತಾ, ಈಗ ಆರೋಗ್ಯಕ್ಕೆ ಒಳ್ಳೇದಿದು.
ಹೌದು,
ನಿಮ್ಮ ಬಿ ಪಿ ಶುಗರು ಎಲ್ಲ ಕಡಿಮೆ ಆಗಬೇಕು.
ಹಾಂ,
ಆಮೇಲೆ ನಾವು ಈ ಥರ ಗುಂಪಲ್ಲಿ ಬಂದಾಗ ಏನಾಗುತ್ತೆ ಅಂದರೆ, ನಮ್ಮ ನಮ್ಮ ಭಾವನೆಗಳೆಲ್ಲ ನಾವು ಹಂಚ್ಕೊಂಡು ಮನ್ಸಿಗೊಂದು ಸಮಾಧಾನ ಆಗುತ್ತೆ, ಒಂದು ಸಂತೋಷ ಆಗುತ್ತೆ.
ಹೌದು ಸರ್,
ಕೊನೆಗೆ ಹೋಗಿ ಸ್ವಾಮಿ ದರ್ಶನ ಮಾಡ್ತೀವಿ.
ಹೌದು ಸರ್.
ಇನ್ನು ಅದಕ್ಕಿಂತ ಇನ್ನೇನು ಬೇಕು ಹೇಳಿ ಜೀವನದಲ್ಲಿ.
ಸರ್, ಇನ್ನೊಂದು, ನೀವು ಇದು ಎಷ್ಟನೇ ವರ್ಷ paadayatre ಸರ್ ನಿಮ್ಮದು?
ನಾನಿದು ನಾಲ್ಕನೇ ವರ್ಷ.
ನಾಲ್ಕನೇ ವರ್ಷ. ಪ್ರತಿ ವರ್ಷನೂ ಬರ್ತಾ ಇದ್ದೀರಾ?
ಹಾಂ, ಅಲ್ಲ, ಮಧ್ಯದಲ್ಲೇ ಒಂದೆರಡು ವರ್ಷ ಬಿಟ್ಟೋಯ್ತು, ಇದು ನಾಲ್ಕನೇ ವರ್ಷ ನಂದು.
ಹಾಂ ಹಾಂ, ಇದು ನಾಲ್ಕನೇ ವರ್ಷ.
ಹಾಂ ಹಾಂ, ಚೆನ್ನಾಗಿದೆ.
ನಿಮ್ಗೆ ಆರೋಗ್ಯ ಎಲ್ಲ ಚೆನ್ನಾಗಿದೆಯಾ ಸರ್? Okay sir. ಮತ್ತು ಈ paadayatre ನಡೆಸ್ತಾ ಇರೋರು ಯಾರು ಸರ್?
ಹಾಂ, ನಟರಾಜ್ ಅಂದ್ಬಿಟ್ಟು ದೊಡ್ಡಬಳ್ಳಾಪುರದಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಇದು ಮೇನ್ ರೋಡಲ್ಲಿ ಗೌರ್ಮೆಂಟ್ ಸ್ಕೂಲ್ ಇದೆ, ಆ ಸ್ಕೂಲಿಂದ ಶುರು ಮಾಡ್ತೀವಿ.
ನಟರಾಜ್ ಅಂತ ಹೇಳ್ಬಿಟ್ಟು. ಸರ್, ಎಲ್ಲಿಂದ ಎಲ್ಲಿಂದ ಸ್ಟಾರ್ಟ್ ಮಾಡ್ತೀರಾ ನೀವು? ಹೌದು ಸರ್, ಹೌದು ಸರ್. ಓಕೆ ಸರ್, ತುಂಬ ಧನ್ಯವಾದಗಳು ಸರ್. ನೋಡಿ ಸ್ನೇಹಿತರೆ, ಈ ಥರ paadayatre ನಡ್ಕೊಂಡು ಬರ್ತಾ ಇರ್ತಾರೆ ಹುಡುಗರು, ಮಕ್ಕಳು ಎಲ್ಲ. ನೋಡ್ಕೊಳ್ಳಿ. ಹಾಗೆ ಇನ್ನೂ ಮುಂದೆ ಬರ್ತಾ ಇದ್ದಾರೆ, ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ಸ್ನೇಹಿತರೆ, ಈ ಥರ ಮಂಜಲ್ಲಿ ನಡ್ಕೊಂಡು ಬರ್ತಾ ಇರ್ತಾರೆ ಜನ paadayatre. ಇದು ಎಷ್ಟನೇ ವರ್ಷ paadayatre ಮತ್ತು ಅದ್ರ ಬಗ್ಗೆ ಸವಿವರ ತಿಳಿಸ್ತೀನಿ. ಇಲ್ಲೊಬ್ರು ಅಣ್ಣ ನಡ್ಕೊಂಡು ಬರ್ತಾ ಇದ್ದಾರೆ, ಅವ್ರಿಗೆ ಹಾಗೆ ತೋರಿಸ್ತಾ ತೋರಿಸಿ ನೋಡಿ. ಅಣ್ಣ ನಮಸ್ಕಾರ. ಅಣ್ಣ, ಎಷ್ಟನೇ ವರ್ಷ paadayatre ಇದು?
ಇದು ಇಪ್ಪತ್ತೊಂಬತ್ತನೇ ವರ್ಷದ್ದು paadayatre.
ಹೌದಾ ಅಣ್ಣ? ಈ paadayatre ಬಗ್ಗೆ ನಿಮ್ಮ ಅಭಿಪ್ರಾಯ ಎಷ್ಟು ಮಟ್ಟಿಗೆ ಇದೆ ಅಂತ ನಂಗೆ ಗೊತ್ತಿಲ್ಲ, ಹಾಗೆ ತಿಳಿಸಿ
ಇದು ಇಪ್ಪತ್ತೊಂಬತ್ತನೇ ವರ್ಷದ್ದು paadayatre.
ಅಣ್ಣ.
ಪ್ರತಿ ವರ್ಷನೂ ಘಾಟಿ ಜಾತ್ರೆ ಹದಿನೈದು ದಿವಸ ಇದ್ದಂಗೆ ದೊಡ್ಡಬಳ್ಳಾಪುರ ಕೆಂಕ್ರೆ ಸ್ಕೂಲಿಂದ ಸುಮಾರು ಒಂದು ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು paadayatre ಮೂಲಕ ಸ್ವಾಮಿ ದರ್ಶನ ಮಾಡ್ಕೊತಾರೆ.
ಹೌದಣ್ಣ, ಹೌದಣ್ಣ, ಹ್ಞೂ ಅಣ್ಣ, ಹೌದಣ್ಣ,
ಈ ಪಾದಯಾತ್ರೆಯ ಮೂಲ ಉದ್ದೇಶ ಏನು, ಜನ ಈಗಿನ ಕಾಲದಲ್ಲಿ ತುಂಬ ವೆಹಿಕಲ್ ಬಳಸ್ತಾರೆ, ನಡಿಗೆನ ಮರ್ತೋಗಿದ್ದಾರೆ.
ಹಾಂ ಹ್ಞೂ ಅಣ್ಣ, ಹೌದು,
ಅದನ್ನ ಜ್ಞಾಪಿಸುವ ಸಲುವಾಗಿ ನಡಿಗೆಯಲ್ಲಿ ಪಾದಯಾತ್ರೆಯನ್ನ ಆರೋಗ್ಯ ದೃಷ್ಟಿಯಲ್ಲಿ ಈ ಒಂದು ಪಾದಯಾತ್ರೆನ ಹಮ್ಮಿಕೊಂಡಿದ್ದಾರೆ.
ಹೌದಾ, ಹೌದಣ್ಣ. ಅಣ್ಣ, ಈ paadayatre ಹಮ್ಮಿಕೊಂಡಿರೋರು ಹೆಸ್ರಣ್ಣ?
ಆ ನಾಗದಳ ತಂಡ ಅಂತ.
ಹೌದಣ್ಣ.
ನಟರಾಜು ಮತ್ತೆ ಅವ್ರ ಸ್ನೇಹಿತರುಗಳು ಇಪ್ಪತ್ತ ಒಂಬತ್ತು ವರ್ಷಗಳಿಂದನೂ ಈ ಪಾದ ಆಯೋಜನೆ ಮಾಡಿರ್ತಾ ಇದ್ದಾರೆ.
ಅವ್ರ ಸ್ನೇಹಿತರುಗಳು ಆಯೋಜನೆ ಮಾಡಿ ಅಣ್ಣ.
ಬಂದವ್ರಿಗೆ ತಿಂಡಿ ವ್ಯವಸ್ಥೆ ಕೂಡ ವ್ಯವಸ್ಥೆ ಮಾಡಿರ್ತಾರೆ.
ಹೌದು ಅಣ್ಣ. ಈ ದಾರಿಯಲ್ಲಿ ದಾರಿ ಮಧ್ಯದಲ್ಲಿ ನೀರು ಕೊಡ್ತಾರೆ, ಆಮೇಲೆ ಇದಕ್ಕೆ ಈ ಪಾ ಈ ಪ್ಲಾಸ್ಟಿಕ್ ಅವೆಲ್ಲ ಬಿಸಾಕ್ತಾರಲ್ಲ, ಅದನ್ನೆಲ್ಲ ಒಂದು ಸ್ವಲ್ಪ ವಿವರವಾಗಿ ತಿಳಿಸಿ ಹಾಗೆ.
ಹಾ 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 ಇಲ್ಲ, ಇದಕ್ಕೆ ನಾವು ಮುಂಚೆನೆ ಅವ್ರಿಗೆ ಸೂಚನೆ ಕೊಟ್ಟಿರ್ತೀವಿ. ಯಾರು ಭಕ್ತಾದಿಗಳು ಬರ್ತಾರೆ ಪಾದಯಾತ್ರೆಗೆ, ಅವರು ಪ್ಲಾಸ್ಟಿಕ್ನ ಬಳಕೆ ಮಾಡ್ಕೂಡ್ದು, ಆದಷ್ಟು ಕಸನ ಕಮ್ಮಿ ಉತ್ಪಾದನೆ ಮಾಡೋ ನಿಟ್ಟಿನಲ್ಲಿ ಕಸನ ಕಮ್ಮಿ ಮಾಡಿ ಈ ಪಾದಯಾತ್ರೆನ ಪರಿಸರ ಸ್ನೇಹಿಯಾಗಿ ಪಾದಯಾತ್ರೆಯಾಗಿ ಆ ನಡೆಸ್ಬೇಕು ಅಂತ ಮುಂಚೆಯಿಂದನೂ ಅದೊಂದು ಆ ದಿಟ್ಟಿನಲ್ಲಿ ಹಮ್ಮಿಕೊಂಡಿದ್ದಾರೆ.
ಹ್ಞೂ ಅಣ್ಣ. ಹ್ಞೂ ಅಣ್ಣ, ಸುಮಾರು ಎಷ್ಟು ಜನ ಬಂದಿದ್ದೀರಿ ಅಣ್ಣ?
ಸುಮಾರು ಒಂದು ಇವತ್ತು ಎಲ್ಲ ಒಂದು ಸಂಖ್ಯೆ ಹತ್ತತ್ರ ನೂರು ಜನ ಇದ್ದಾರೆ.
ಅಣ್ಣ
ಎಲ್ಲ ಅಲ್ಲಲ್ಲಲ್ಲ ಇದ್ದಾರೆ. ಹೆಂಗಸರಿದ್ದೋದ್ರಿಂದ ತಂಡ ತಂಡವಾಗಿ ನಿಧಾನವಾಗಿ ಎಲ್ಲ ಬರ್ತಾ ಇದ್ದಾರೆ.
ಹೌದಣ್ಣ. ಹಾಂ ಅಣ್ಣ, ಇವು ನೀವು ಚಪ್ಪಲಿ ಹಾಕ್ತೀರಾ ಇಲ್ವಾ, ಇಲ್ಲ ಹಾಗೆ ಬರ್ತೀರಾ?
ಸ್ನೇಹಿತರುಗಳು ಈಗ ಕೆಲವರು ಚಪ್ಪಲಿ ಹಾಕೊಂಡ್ ಬರ್ತಾರೆ, ಶೂ ಹಾಕೊಂಡ್ ಬರ್ತಾರೆ, ಎಲ್ಲ ಎಲ್ಲ ಅವ್ರವ್ರು ಒಂದು ಇಚ್ಛೆಯ ಮೇರೆಗೆ ಬರ್ತಾರೆ.
ನೋಡಿ, ಹಾಂ, ಇಚ್ಛೆ ಮೇರೆಗೆ. ಹೌದಣ್ಣ, ತುಂಬ ಧನ್ಯವಾದಗಳು ಅಣ್ಣ. ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ತುಂಬಾ ಧನ್ಯವಾದ. ನನ್ನ ಹೆಸರು ರಾಘವೇಂದ್ರ ಅಂದ್ಬಿಟ್ಟು.
ಓಕೆ ಅಣ್ಣ, ತುಂಬ ಧನ್ಯವಾದಗಳು.
ತುಂಬಾ ಧನ್ಯವಾದ ನಿಮ್ಮ ಚಾನಲ್ ಅವ್ರಿಗೂ.
ನೋಡಿ ಸ್ನೇಹಿತರೆ, ಈ ಥರನೇ ಬರ್ತಾ ಇರ್ತಾರೆ, paadayatre ಮಾಡ್ತಾ ಇದ್ದಾರೆ. ನಿಮ್ಗೆ ಇನ್ನೂ ತೋರಿಸ್ತೀನಿ. ಇನ್ನು ಮುಂದೆಡೆ ನಮ್ಮ ಅಣ್ಣ ಒಬ್ಬರು ತುಂಬ ಸವಿರವಾಗಿ ತಿಳಿಸ್ರು. ಹೀಗೆ ಬರ್ತಾ ಇರ್ತಾರೆ ದೊಡ್ಡಬಳ್ಳಾಪುರದಿಂದ ಕೆಂಕ್ರೆ ಸ್ಕೂಲಿಂದ ಅಂತೆ. ಇಪ್ಪತ್ತೊಂಬತ್ತನೇ ವರ್ಷ ಇದು paadayatre. ನಾಗದಾಳ ತಂಡದಿಂದ ನಟರಾಜ್ ಅವರು ಮತ್ತು ಅವರ ಸ್ನೇಹಿತರಿಂದ ನೋಡಿ ಈ ಥರ paadayatre ಮಾಡ್ತಾಯಿದ್ದಾರೆ. ಪ್ರತಿ ವರ್ಷವೂ ಮಾಡ್ತಾರಂತೆ. ಹಾಗೆ ತೋರಿಸಿ ಮನೆ ನಿಮ್ಗೆ ಇನ್ನೂ ಈ ಥರ ಮಕ್ಕಳು ಮರಿ ಹೆಂಗಸರಿಂದ ಸಮೇತ ಎಲ್ಲ ನಡ್ಕೊಂಡು ಬರ್ತಾ ಇರ್ತಾರೆ. ಹೀಗೆ paadayatre ಒಬ್ಬೊಬ್ಬರೊಬ್ಬರ ಬ್ಯಾಚ್ ಬ್ಯಾಚ್ ಆಗಿ ನಡ್ಕೊಂಡು ಬರ್ತಾ ಇರ್ತಾರೆ. ಅವ್ರ ಕಷ್ಟಗಳೇನೇನಿದಾವೋ ಪಾಪ ನಡ್ಕೊಂಬರೋದು ಒಂದು ಕೆಲಸನೇ ಅನಿಸುತ್ತೆ. ಈಗಿನ ಕಾಲದಲ್ಲಿ ಯಾರು ನಡ್ಕೊಂಬರೋರು ಯಾರು ಜಾಸ್ತಿ ಕಡಿಮೆನೇ, ಎಲ್ಲ ವೆಹಿಕಲ್ ಬಳಸ್ತಾರೆ. ಹಾಗೆ ನೋಡಿ ನಿಮ್ಗೆ ಇನ್ನೂ ಮುಂದೆ ಹಾಗೆ ತೋರಿಸ್ತೀನಿ. ತುಂಬ ನಡಿಗೆಯಿಂದ ಬರ್ತಾ ಇರ್ತಾರೆ. ನಡಿಗೆ ಅನ್ನೋದು ತುಂಬ ಶ್ರೇಷ್ಠವಾದದ್ದು. ಈ ನಡಿಗೆಯಿಂದ ಸರ್ ನಮಸ್ಕಾರ, ನಿಮ್ಮ ಹೆಸರು? ಸರ್ ನಿಮ್ಮ ಹೆಸರು?
ರಘುನಂದನ.
ರಘುನಾಥ್ ಅಂತೇಳಿ.
ಹಾಂ, ದೊಡ್ಡಬಳ್ಳಾಪುರ.
ಸರ್ ಎಲ್ಲಿಂದ ಬರ್ತಾ ಇದ್ದೀರಾ ನೀವು? ದೊಡ್ಡಬಳ್ಳಾಪುರದಿಂದ. ಏನು paadayatre ಮಾಡ್ತಾ ಇದ್ದೀರಾ ಸರ್?
ಹೌದು, ಇದು ಸುಮಾರು ಏನೊಂದು
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್?
ಇಪ್ಪತ್ತೊಂಬತ್ತು.
ಇಪ್ಪತ್ತೊಂಬತ್ತನೇ ವರ್ಷ paadayatre.
ಇಪ್ಪತ್ತೊಂಬತ್ತು ವರ್ಷದಿಂದ ಮಾಡಿ ನಾನು Third year ಇದು, ಮೂರನೇ ವರ್ಷ.
ನೀವು ತರಣೆ ಸರ್, ಪರವಾಗಿಲ್ಲ ಸರ್, ತುಂಬ ಧನ್ಯವಾದಗಳು.
ಹಾಂ
ಹಾಗೆ ಕಂಟಿನ್ಯೂ ಮಾಡಿ ಸರ್, ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಇದನ್ನು ಕಂಟಿನ್ಯೂ ಮಾಡಿ.
ಹಾಂ ಮಾಡ್ತೀವಿ sir.
Okay sir, thank you. ನೋಡಿ ಈ ಥರ ಒಬ್ಬೊಬ್ರು ಒಬ್ಬೊಬ್ರು ಬರ್ತಾ ಇರ್ತಾರೆ. ಹಾಗೆ ತೋರಿಸಿ ನಿಮಗೆ ಇನ್ನು ಮುಂದೆ. ಸರ್ ಎಷ್ಟು ಜನ ಬರ್ತಾ ಇದ್ದೀರಾ?
ಇನ್ನ ಇದ್ದಾರೆ ಸರ್, ಬರ್ತಾ ಇದಾರೆ ಇನ್ನ.
Okay sir, thank you. ನೋಡಿ ಇದೇ ಥರನೇ ಜನ ಬರ್ತಾ ಇರ್ತಾರೆ. ಹಾಗೆ ನಿಮ್ಗೆ ಇನ್ನೂ ಮುಂದೆ ತೋರಿಸ್ತೀನಿ. ಇನ್ನೂ ನಡ್ಕೊಂಡು ಬರ್ತಾ ಇದ್ದಾರೆ ಅಣ್ಣವರೆಲ್ಲ.
ನೋಡಿ, paadayatre ಅನ್ನೋದು ಎಷ್ಟು ಶ್ರೇಷ್ಠ ಅನ್ನೋದು ತಿಳಿಸ್ತಾ ಇದ್ದಾರೆ. ನೋಡಿ, ಎಲ್ಲ ಜನರು ಬೆಳಗ್ಗೆನೇ ನಡ್ಕೊಂಡು ಬರ್ತಾ ಇದ್ದಾರೆ. ಈ ಮಂಜಿನಲ್ಲಿ ಪಾಪ ಏನು ಲೆಕ್ಕಿಸ್ತೀರಾ ಬರ್ತಾ ಇದ್ದಾರೆ ಅಂದರೆ ತುಂಬ ಧನ್ಯವಾದಗಳು ಅಣ್ಣವ್ರಿಗೆ. ಈ ಆರೋಗ್ಯ ದೃಷ್ಟಿಯಿಂದ ನಿಮಗೆಲ್ಲ ಒಳ್ಳೇದಾಗಲಿ ಅಂತೇಳಿ ತಿಳಿಸ್ತಾ ಇದ್ದೀನಿ ನಿಮಗೆ. ನೋಡಿ, ವಾಹನ ದಟ್ಟಣೆ ಇರೋದ್ರಿಂದ ಪಾಪ ಜನರು ಸೈಡಲ್ಲೇ ನಡ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ತೋರಿಸ್ತೀನಿ, ಸುಮಾರು ಒಂದು ಐವತ್ತರಿಂದ ನೂರು ಜನ ಬರ್ತಾ ಇದ್ದಾರೆ. ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ paadayatre ಬೆಳೆಸ್ತಾ ಇದ್ದಾರೆ. ಎಲ್ರಿಗೂ ಧನ್ಯವಾದಗಳು ತಿಳಿಸ್ತೀನಿ. ಹಾಗೆ ನೋಡ್ಕೊಳ್ಳಿ, ಇನ್ನೂ ಬರ್ತಾ ಇದ್ದಾರೆ ಜನ. ಮತ್ತು ಈ ವಾಹನಗಳಿಗೆ ಹೇಳ್ಬೇಕಾಗಿತ್ತು, ಫಸ್ಟೇ ಇನ್ಫಾರ್ಮೇಷನ್ ಕೊಡಬೇಕಾಗಿತ್ತು. ಲೆಫ್ಟ್ ಸೈಡಲ್ಲಿ ಜನ ಹೋಗ್ತಾ ಇರ್ತಾರೆ, ದಯವಿಟ್ಟು ಎಲ್ಲರೂ ನೋಡಿಕೊಂಡು ವಾಹನ ಚಲಾವಣೆ ಮಾಡೋ ಚಲಾವಣೆ ಚಾಲನೆ ಮಾಡ್ಬೇಕಂತೇಳಿ ಮನವಿ ಕೇಳ್ಕೊಳ್ಬೇಕಾಗಿತ್ತು. ಹಾಗೆ ಈ ಮಂಜಿನಲ್ಲಿ ಜನರು ನಡ್ಕೊಂಡು ಹೋಗೋದು ಕಾಣಿಸೋದೇ ಇಲ್ಲ. ಹಾಗಾಗಿ ನಿಮ್ಗೆ ಇನ್ನೂ ತೋರಿಸ್ತೀನಿ ಬನ್ನಿ ನೋಡಿ. ಅಣ್ಣ ನಮಸ್ಕಾರ, ನಿಮ್ದು ಯಾವ ಊರು?
ದೊಡ್ಡಬಳ್ಳಾಪುರ.
ಹಾಂ, paadayatre ಮಾಡ್ತಾಯಿದ್ದೀರಾ?
ಹಾಂ, paadayatre ಮಾಡ್ತಾ ಇದ್ದೀವಿ.
ಸರಿ ಅಣ್ಣ. ಹಾಗೆ ಇನ್ನೂ ತೋರಿಸ್ತೀನಿ ಬನ್ನಿ ಇನ್ನೂ. ಹಾಗೆ ಜನ ಜಾಸ್ತಿ ಜನ ಬರ್ತಾಯಿದ್ದಾರೆ. ಹಾಗೆ ನಿಮ್ಗೆ ಇನ್ನೂ ತೋರಿಸ್ತೀನಿ. ಇವತ್ತಿನ ದಿಟ್ಟಿನಲ್ಲಿ ಈ ನಡಿಗೆ ಅನ್ನೋದು ಎಲ್ಲ ಮರ್ತೋಗ್ಬಿಟ್ಟಿದ್ದಾರೆ. ಈ ನಡಿಗೆ ಅನ್ನೋದೇ ಮರ್ತೋಗ್ಬಿಟ್ಟಿದ್ದಾರೆ ಜನ. ಹಾಗಾಗಿ ಆರೋಗ್ಯ ದೃಷ್ಟಿಯಿಂದ ನಡ್ಕೊಂಡೋಗಿ ತುಂಬ ಒಳ್ಳೇದಾಗುತ್ತೆ. ನಿಮಗೂ ಆ ದೇವ್ರು ಒಳ್ಳೇದು ಮಾಡಲಿ ಅಂತೇಳಿ ಹೇಳ್ತಾ ಕಂಟಿನ್ಯೂ ಮಾಡಿ. ಮತ್ತು ಹಾಗೆ ನೋಡಿ, ಇಲ್ಲಿ ವೃದ್ಧರು, ವಯೋವೃದ್ಧರು, ಮಕ್ಕಳು ಎಲ್ಲ ನಡ್ಕೊಂಡ್ ಬರ್ತಾ ಇದ್ದಾರೆ. ಆರೋಗ್ಯದ ಕಡೆ ಒಳ್ಳೆಯ ಗಮನ ಹರಿಸಿ paadayatre ಮಾಡಿ.
ಧನ್ಯವಾದಗಳು, ಧನ್ಯವಾದಗಳು.
ಧನ್ಯವಾದಗಳು ಅಣ್ಣ. ನಮಸ್ಕಾರ ಶಿವಣ್ಣ ಅವ್ರಿಗೆ.
ನಮಸ್ಕಾರ. ಹಾಂ,
ಅಣ್ಣ, ಎಷ್ಟನೇ ವರ್ಷ paadayatre ನಿಮ್ಮದು?
ನಮ್ಮದು ಸುಮಾರು ಹದಿನೈದನೇ ವರ್ಷ ನೋಡಿ.
ಹದಿನೈದನೇ ವರ್ಷ.
ನಮ್ಮ ಮನೆಯವರು ಓದ್ತಾವ್ರೆ.
ಹಂಗೆ ಹೌದಾ? ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಂಬಂದಿದ್ದೀರಾ ಜೊತೆಗೆ ಅಣ್ಣ.
ಹೌದು ಹೌದು, ಎಲ್ಲ ಮುಂದೆ ಹೋದರು, ಮುಂದೆ ಹೋದರು.
ಮತ್ತೆ ಇದೇ ಊರೇ ಮುಂದೆ ಹೋಗ್ತಾವ್ರೆ. ಅವ್ರನ್ನೂ ಕ ಮಾಡಿದೆ ನಾನು, ಇಂಟರ್ವ್ಯೂ ಮಾಡಿದೆ, ಅವರೆಲ್ಲ ತಿಳಿಸ್ರು ಸವಿವರವಾಗಿ.
ಹಾಂ ಹಾಂ
ಈ ಮಂಜಿನಲ್ಲಿ ಹುಷಾರಾಗಿ ನಡ್ಕೊಂಡೋಗಿ, ಲೆಫ್ಟ್ ಸೈಡ್ನಲ್ಲಿ ಹುಷಾರಾಗಿ ಆದಷ್ಟು ಲೆಫ್ಟ್ ಸೈಡ್ನಲ್ಲೇ ಹೋಗಿ.
ಓಕೆ ಸರ್. ಹಾಂ
ನಿಮಗೆ ಇನ್ನೊಂದು ಏನಂತಂದರೆ, ಈ ಇಪ್ಪತ್ತೊಂದು ವರ್ಷ paadayatre ಮಾಡಿದಿರಲ್ವಾ, ನಿಮ್ಗೆ ಏನಾದರೂ ಒಂದು ಸ್ವಲ್ಪ ನಿಮ್ಗೆ ಅನುಕೂಲ ಆಗಿದೆಯಾ?
ಹಾಂ, ಅನುಕೂಲ ಅಂದರೆ ಮುಖ್ಯವಾಗಿ ಆರೋಗ್ಯ, ಆರೋಗ್ಯ ತುಂಬ ಮುಖ್ಯ.
ಆರೋಗ್ಯ ಆರೋಗ್ಯ ಮತ್ತು ಹಾಗೆ ಈ ಆರೋಗ್ಯದ ಬಗ್ಗೆ ಗಮನ ಕೊಡಿ.
ಹೌದು.
ಮತ್ತು ಈ ಪ್ಲಾಸ್ಟಿಕ್ನ ಜಾಸ್ತಿ ಹೆಚ್ಚಾಗಿ ಬಳಸಬೇಡಿ.
ಇಲ್ಲ, ನಾವು ಫಸ್ಟೇ ಅನೌನ್ಸ್ ಮಾಡಿಬಿಟ್ಟೆ ಬರ್ತಾ ಇರೋದು.
ಹಾಗೆ ಹಾಗೆ ನಿಮಗೆ ತಿಂಡಿ ವ್ಯವಸ್ಥೆ ಎಲ್ಲ?
ತಿಂಡಿ ವ್ಯವಸ್ಥೆ ಎಲ್ಲ ದೊಡ್ಡಬಳ್ಳಾಪುರದಿಂದನೇ ಒಂದು ಕಡೆ ನರಸಿಂಹಾಚಾರ್ಯ ಭಟ್ರು ಅಂತ ಮನೆ ಇದೆ, ಆ ಮನೆಗೆ ಎಲ್ಲ ಊಟದ ವ್ಯವಸ್ಥೆ ಅಲ್ಲೇ ಮಾಡ್ತಾರೆ.
ಹಾಂ ಹಾಂ ಓಕೆ ಅಣ್ಣ.
ಯಾರು ಪ್ಲಾಸ್ಟಿಕ್ ಯೂಸ್ ಯಾವುದೂ ಮಾಡೋದಿಲ್ಲ, ನೀರು ಬಾಟ್ಲು ಕೂಡ ತರೋದಿಲ್ಲ, ಎಲ್ಲ ವ್ಯವಸ್ಥೆ ಅಲ್ಲಿ ಅಲ್ಲಾಗಿರುತ್ತೆ.
ಪ್ಲಾಸ್ಟಿಕ್ ತುಂಬ ಧನ್ಯವಾದಗಳು. ಮತ್ತು ಹಾಗೆ ನಿಮಗೆ ಇನ್ನೊಂದು ಹೇಳ್ತೀನಿ ಕೇಳಿ, ಆದಷ್ಟು ಲೆಫ್ಟ್ ಸೈಡಲ್ಲೇ ನಡ್ಕೊಂಡೋಗಿ.
ಆಯಿತು, ತುಂಬ ಬರುವ.
ತುಂಬ ಧನ್ಯವಾದಗಳು ಅಣ್ಣ. ಓಕೆ ಅಣ್ಣ. ನೋಡಿ, ಈ ಥರ paadayatre ಮಾಡ್ಕೊಂಡು ಬರ್ತಾ ಇದ್ದಾರೆ ಹೆಂಗಸರು ಮಕ್ಕಳು ಎಲ್ಲ. ನೋಡ್ಕೊಳ್ಳಿ ಪಾಪ ಬೆಳಗ್ಗೆನೇ ಎದ್ದೇಳಿ. ಅಕ್ಕ, ಎಷ್ಟೊತ್ತು ಬಿಟ್ರಿ ಬೆಳಗ್ಗೆನೆ? ಅಕ್ಕ, ಎಷ್ಟನೇ ವರ್ಷ paadayatre ನಿಮ್ಮದು?
ಇದು ಫಸ್ಟ್ ಟೈಮ್.
ಇದು ಫಸ್ಟ್ ಟೈಮು. ಹೇಗೆ ಅನಿಸುತ್ತೆ ನಿಮಗೆ ಫಸ್ಟ್ ಟೈಮ್ಗೆ?
ಫುಲ್ ಖುಷಿ ಆಗುತ್ತೆ.
ಫುಲ್ ಖುಷಿ ಆಗುತ್ತೆ. ಈ ವೆದರ್ ಇರೋದ್ರಿಂದ ಇನ್ನೂ ಆರಾಮ್ ಅನಿಸುತ್ತೆ.
ವೆದರ್ ತುಂಬಾ ಚೆನ್ನಾಗಿದೆ.
ಹೌದು, ತುಂಬ ಅನುಕೂಲ ಮಾಡುತ್ತೆ.
ನಮ್ಮ ಮಗಳನ್ನು ನಡೀತಾಳೋ ಇಲ್ಲೋ ಅನ್ಕೊಂಡಿದ್ದೆ, First time.
ಮಗಳು ಮಗಳಿಗೂ ಕರ್ಕೊಂಬಂದಿರೋ ಜೊತೆಗೆ. ಅಕ್ಕ ಓಕೆ ಅಕ್ಕ, ಕಂಟಿನ್ಯೂ ಮಾಡಿ ಅಕ್ಕ. ಆರೋಗ್ಯಕ್ಕೆ ಭಾರಿ ಒಳ್ಳೇದು, ನಡಿಗೆ ಅನ್ನೋದು ತುಂಬ ಶ್ರೇಷ್ಠ. ಇದನ್ನು ಕಂಟಿನ್ಯೂ ಮಾಡಿ. ಹಾಗೆ ನಿಮ್ಮ ದೇವ್ರು ಒಳ್ಳೇದು ಮಾಡಲಿ ಅಕ್ಕ. ಓಕೆ ಅಕ್ಕ. ನೋಡಿ, ಯಜಮಾನ್ರು ವೃದ್ಧರು ಮಕ್ಕಳನ್ನೆಲ್ಲ ಕರ್ಕೊಂಡ್ ಬರ್ತಾರೆ ಜೊತೆಗೆ. ಹಾಗೆ ನೋಡ್ಕೊಳ್ಳಿ, paadayatre ಅನ್ನೋದು ತುಂಬ ಶ್ರೇಷ್ಠ ಅನ್ನೋದು ಎಲ್ರಿಗೂ ಸಾರಬೇಕು. ಅದು ನಿಮ್ಗೆ ಮುಂದಿನ ದಿನಗಳಲ್ಲಿ ಇನ್ನೂ ಗೊತ್ತಾಗುತ್ತೆ. ಈ ವಾಹನ ಇರೋದ್ರಿಂದ ಜಾಸ್ತಿ ವಾಹನಗಳಿಂದ ಅರ್ಧ ಹಿಂಸೆ ಆಗುತ್ತೆ. ನೋಡಿ, ಮಂಜನ್ನು ಲೆಕ್ಕಿಸದೆ ನಡ್ಕೊಂಡು ಬರ್ತಾ ಇದ್ದಾರೆ ಜನ. ಹಾಗೆ ಇನ್ನೂ ತೋರಿಸ್ತೀನಿ ಇರಿ. ನೋಡಿ, ಶ ಈ ಜನ ಪಾದಯಾತ್ರೆಗೆ ಎಷ್ಟೊಂದು ಒತ್ತು ಕೊಟ್ಟು ಒಲವು ಕೊಟ್ಟು ನಡ್ಕೊಂಡ್ ಬರ್ತಾ ಇದಾರೆ ನೋಡಿ. ಅಕ್ಕಂದ್ರು ಅಣ್ಣಂದ್ರು ಎಲ್ಲ ನಡ್ಕೊಂಡ್ ಬರ್ತಾ ಇದಾರೆ. ತುಂಬಾ ಧನ್ಯವಾದಗಳು. ಹೀಗೆ ಕಂಟಿನ್ಯೂ ಮಾಡಿ, ದೇವ್ರು ಒಳ್ಳೇದು ಮಾಡಲಿ ನಿಮಗೆ. ನೋಡಿ, ವಯಸ್ಸಾದವರು ಎಲ್ಲರೂ, ವೃದ್ಧರು, ಮಕ್ಕಳು ಎಲ್ಲ ಬರ್ತಾ ಇದಾರೆ ನೋಡಿ. ಹಾಗೆ ನೋಡ್ಕೊಳ್ಳಿ, ಇನ್ನು ನಿಮ್ಗೆ ತೋರಿಸ್ತಾ ಇರ್ತೀನಿ. ಹಾಗೆ ಜನ ಬರ್ತಾ ಇರ್ತಾರೆ. ಸರ್ ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ನಟರಾಜ್ ನಾಗದಳ ಅಂತ.
ಸರ್, ನಿಮ್ಮ ಹೆಸರು ಗೊತ್ತಾಗಲಿಲ್ಲ ನನಗೆ. ಹೌದು ಸರ್, ನಿಮ್ಮ ವತಿಯಿಂದಾನೇ ಈ paadayatre ಆಯೋಜನೆ ಮಾಡಿದ್ದಾರೆ ಅಂತ ನಂಗೆ ಗೊತ್ತಾಯಿತು.
ನಾವು ಈ ಒಂದು ಹೌದು,
ನಾನು ನಿಮ್ಮ ಮುಖ ನೋಡಿರಲಿಲ್ಲ, ಹಾಗಾಗಿ ನಿಮ್ಗೆ ಮಾತಾಡ್ಸೋದು ಒಂದು ಸ್ವಲ್ಪ ವಿಳಂಬ ಆಯಿತು. ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ.
ಹ್ಞೂ, ಪರವಾಗಿಲ್ಲ ಪರವಾಗಿಲ್ಲ.
ನಾನು Durgada kannadiga ಅಂತ ನಮ್ಮದು ಒಂದು ಯೂಟ್ಯೂಬ್ ಚಾನಲ್ ಇದೆ.
ಹ್ಞೂ ಹ್ಞೂ, ಒಳ್ಳೆ,
ಹಾಗಾಗಿ ಬೆಳಗ್ಗೆನೇ ರಾಘವೇಂದ್ರ ಅಣ್ಣವ್ರು ತಿಳಿಸಿದ್ರು ನನಗೆ ರಾತ್ರಿನೇ. ಹಾಗಾಗಿ ನಾನು ಬೆಳಗ್ಗೆನೇ ಎದ್ದು ಬಂದಿದ್ದೀನಿ.
ತುಂಬ ಸಂತೋಷ. ಹ್ಞೂ,
ದಯವಿಟ್ಟು ನಿಮ್ಮ ಈ paadayatre ಬಗ್ಗೆ, ಈ ಅನುಭವದ ಬಗ್ಗೆ ಒಂದು ಸ್ವಲ್ಪ ವಿವರವಾದ ಮಾಹಿತಿ ಕೊಡಿ ಸರ್.
ಖಂಡಿತ ತಿಳಿಸೋಣ. ನಾವು ನಾಗದಳ ಅಂತ ಒಂದು ಯುವ ಸಂಘಟನೆಯನ್ನು ಕಟ್ಕೊಂಡು ಕೆರೆ ಕುಂಟೆ ಕಲ್ಯಾಣಿಗಳನ್ನು ಸಂರಕ್ಷಣೆ ಮಾಡೋ ಒಂದು ಉದ್ದೇಶದಿಂದ ಹತ್ತಾರು ವರ್ಷಗಳಿಂದ ಒಂದಷ್ಟು ಶ್ರಮದಾನ ಆ ಥರ ನಾನಾ ಥರದ ಕಾರ್ಯಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ಈ ಒಂದು paadayatre ಕೂಡ ಇಪ್ಪತ್ತೊಂಬತ್ತು ವರ್ಷಗಳಿಂದ ಈ ಒಂದು ಪಾದಯಾತ್ರೆಯನ್ನು ಆಯೋಜಿಸ್ಕೊಂಡು ಬರ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಜನಗಳು ಈಗ ಏನಾಗಿದೆ, ನಡಿಗೆಯನ್ನೇ ಮರ್ತು ಬಿಟ್ಟಿದ್ದಾರೆ.
ಹೌದು ಸರ್.
ನಡಿಗೆಯನ್ನು ಮರ್ತುಬಿಟ್ಟು ಬರೀ ಕುತ್ಕೊಂಡೇ ಮಾಡುವಂಥ ಕೆಲಸ ಅಥವಾ ನಿಂತ್ಕೊಂಡೇ ಮಾಡುವಂಥ ಕೆಲಸದಲ್ಲಿ ತಲ್ಲೀನರಾಗ್ಬಿಟ್ಟು ನಾನಾ ರೀತಿಯ ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದಾರೆ.
ಹೌದು ಸರ್.
ಆ ಥರ ಆಗ್ತಾ ಇರೋದ್ರಿಂದ ಅದಕ್ಕೆ ಅತ್ಯುತ್ತಮವಾದ ಔಷಧಿ ಏನಪ್ಪ ಅಂದರೆ, ನಮ್ಮ ಜನ ಹೋಗಿ ಡಾಕ್ಟ್ರ್ ಹತ್ರ ಹೋಗಿ ಅದಾಯಿತು ಇದಾಯಿತು ಇಲ್ಲೇನೋ ಆಯಿತು ಸಮಸ್ಯೆಗಳು ಅಂದ್ಬಿಟ್ಟು ನಾನಾ ಕಾಯಿಲೆಗೆ ಔಷಧಿಗಳು ತೊಗೊತಾ ಇದ್ದಾರೆ.
ಹೌದು ಸರ್.
ಈ ಔಷಧಿಗಳನ್ನು ಕಂಡಿಡಿದಂತಹ ಪಿತಾಮಹ ಹಿಪೋಕ್ರೇಟ್ ಅಂತ ಎರಡು ಸಾವಿರ ವರ್ಷಗಳ ಹಿಂದೆ ಆತನೇ ಹೇಳಿದಾನೆ, ಮನುಷ್ಯನ ಅತ್ಯುತ್ತಮವಾದ ಔಷಧಿ ಯಾವುದಪ್ಪ ಅಂದರೆ ಅದು ನಡಿಗೆ ಅಂತ.
ಹೌದು ಸರ್. ಹೌದು ಸರ್. ನಡಿಗೆಗಿಂತ ಹೆಚ್ಚಾಗಿದ್ದು ಯಾವುದೂ ಇಲ್ಲ, ಯಾವುದೂ ಇಲ್ಲ.
ನಡಿಗೆಗಿಂತ ಉತ್ತಮವಾದ ಔಷಧಿ ಯಾವುದೂ ಇಲ್ಲ. ಯಾಕೆಂದರೆ ರಕ್ತ ಪರಿಚಲನೆ ಚೆನ್ನಾಗಾದರೆ ನಮ್ಮ ಆರೋಗ್ಯ ಸಮೃದ್ಧಿಯಾಗಿ ಸಂತೋಷದಿಂದ ಇರುತ್ತೆ.
ಹೌದು ಸರ್.
ಆ ಒಂದು ಕಾರಣಕ್ಕೆ ಜನರಲ್ಲಿ ಒಂದು ಜಾಗೃತಿ ಮೂಡಿಸುವಂಥ ಒಂದು ಉದ್ದೇಶದಿಂದ ನಾವು ಈ ಒಂದು ನಡಿಗೆ ಕಾರ್ಯಕ್ರಮವನ್ನು ಇಪ್ಪತ್ತೊಂಬತ್ತು ವರ್ಷಗಳಿಂದ ನಡೆಸ್ಕೊಂಡ್ ಬರ್ತಿದ್ವಿ.
ಹೌದು ಸರ್.
ನಮ್ಮಲ್ಲಿ ತುಂಬ ಜನ ಬರಬೇಕು ಅಂತ ಏನು ನಮ್ಮ ಉದ್ದೇಶ ಅಲ್ಲ, ಜಾಗೃತಿ ಉಂಟಾಗಬೇಕು.
ಜಾಗೃತಿ ಉಂಟಾಗಬೇಕು.
ಅವ್ರವ್ರ ಅವ್ರವ್ರ ಪ್ರದೇಶಗಳಲ್ಲಿ ನಡಿಗೆ ಮಾಡ್ಕೊಡ್ ಮಾಡ್ತಾ ಆರೋಗ್ಯ ಕಾಪಾಡಿಕೊಂಡ್ರೆ ನಮ್ಮ ಈ ಒಂದು ಪ್ರಯತ್ನಕ್ಕೆ ಸಾರ್ಥಕ ಅಂತ.
ಹೌದು ಸರ್.
ಆ ಆ ಮೂಲಕ ನೀವು ಕೂಡ ಒಂದು ಯೂಟ್ಯೂಬಲ್ಲಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ಪ್ರಸಾರ ಮಾಡ್ತಿರೋದು ತುಂಬ ಸಂತೋಷ. ಈ ಥರದ ಒಂದು ಒಳ್ಳೆಯ ಕೆಲಸ ಇನ್ನಷ್ಟು ಆಗಲಿ, ಜಾಗೃತಿ ಜನರಲ್ಲಿ ಮೂಡಲಿ, ಬರೀ ಹಾಸ್ಪಿಟ್ಲಲ್ಲೇ ಆರೋಗ್ಯ ಸಿಗುತ್ತೆ ಅನ್ನೋ ಒಂದು ಭ್ರಮೆ ಹೋಗಲಿ, ತಮ್ಮ ಆರೋಗ್ಯವನ್ನು ತಾವು ವೃದ್ಧಿಸ್ಕೊಳ್ಳುವಂಥ ಒಂದು ಚೈತನ್ಯ ಎಲ್ಲರಲ್ಲೂ ಬರಲಿ ಅಂತ ನಾನು ಭಗವಂತನಲ್ಲಿ
ಹೌದು ಸರ್. ಹೌದು ಸರ್. ಹೌದು ಸರ್. ಉದ್ದೇಶ ಸರ್. ಇನ್ನೊಂದು ಸರ್, ನೀವು ಈ paadayatre ಬಗ್ಗೆ ಈ ತಿಂಡಿ ಮತ್ತು ಈ ಆಯೋಜನೆ ಮಾಡೋದು ನಿಮ್ಗೆ ಹೇಗೆ ಅನಿಸುತ್ತೆ?
ಹ್ಞೂ
ಇದ್ರ ಬಗ್ಗೆ, ಇದ್ರ ಅನುಭವ ಹೇಗಿದೆ?
ಅಲ್ಲ ತುಂಬ ಅಲ್ಲ ತುಂಬ
ನಿಮ್ಗೆ ಏನಾದರೂ ದಾನಿಗಳಿದ್ದಾರಾ, ಇಲ್ಲ ನೀವು ಓನಾಗಿ ಮಾಡ್ತಾ ಇದ್ದೀರಾ? ಅದನ್ನು ನಾನು ಕೇಳ್ಬೇಕು ಅನ್ಕೊಂಡಿದ್ದೆ.
ಹಾಂ ಏನು ಅಂದರೆ ನಮ್ದು ಹೇಳಿದ್ನಲ್ಲ, ನಾವೊಂದು ಯುವಕರ ಸಂಘಟನೆ.
ಹೌದು ಸರ್.
ಯುವಕರು ಅಂದರೆ ಅರವತ್ತು ವರ್ಷ ಆಗಿರೋರು ಕೂಡ ಯುವಕರೇ ನಮ್ಮಲ್ಲಿ.
ಹೌದು ಸರ್.
ಏನು ತುಂಬ ಚಿಕ್ಕ ಹುಡುಗರಾಗಿ ತುಂಬ ಲೇಸಿ ಆಗಿದ್ರೆ ಅವ್ರನ್ನ ಯುವಕರು ಅನ್ನೋದಕ್ಕಾಗಲ್ಲ.
ಹೌದು. ಹೌದು.
ಅರವತ್ತಾಗ್ಲಿ ಎಪ್ಪತ್ತಾಗ್ಲಿ ಜೀವನೋತ್ಸಾಹ ಯಾರು ಇರ್ತಾರೆ ಅವರೆಲ್ಲರೂ ಕೂಡ ಯುವಕರು.
ಹೌದು ಸರ್.
ಆ ಒಂದು ಉತ್ಸಾಹಿ ಯುವಕರುಗಳ ಒಂದು ತಂಡ ಇದೆ.
ಹೌದು ಸರ್. ಹೌದು ಸರ್.
ಅವರು ಎಲ್ಲರೂ ಕೂಡ ಈ ಒಂದು ಪಾದಯಾತ್ರೆಯಲ್ಲಿ ಕೈ ಜೋಡಿಸಿದ್ದಾರೆ.
ಹೌದು ಸರ್.
ಅವರೆಲ್ಲರ ಸಹಕಾರದೊಂದಿಗೆ ಇದು ನಡೀತಾ ಇದೆ.
ಓಕೆ ಸರ್, ತುಂಬ ಧನ್ಯವಾದಗಳು ಸರ್.
ಧನ್ಯವಾದ.
ನಿಮಗೆ ಇದೇ ಥರ ದೇವರ ಆಯುಷ್ಯ ಶಕ್ತಿ ಕೊಡಲಿ ಅಂತೇಳಿ ಕಾಪಾಡ್ತಾ ಘಾಟಿ ಸುಬ್ರಹ್ಮಣ್ಯೇಶ್ವರನಲ್ಲಿ ಬೇಡ್ಕೊತೀನಿ ಸರ್. ತುಂಬ ಧನ್ಯವಾದಗಳು ಸರ್. ನೋಡಿ ಸ್ನೇಹಿತರೆ, ಈ ಥರ ಎಲ್ಲ ನಡ್ಕೊಂಡು ಬರ್ತಾ ಇರ್ತಾರೆ ಜನ. ನೋಡ್ಕೊಳ್ಳಿ, ಹೀಗೆ ವಯೋವೃದ್ಧರು ಮತ್ತು ಮಕ್ಕಳು ಮತ್ತು ವಯಸ್ಸಾದವರು, ಅಕ್ಕಂದರು ತಮ್ಮಂದರು ಎಲ್ಲ ನಡ್ಕೊಂಡು ಬರ್ತಾ ಇದ್ದಾರೆ. ನಿಮ್ಗೆ ಇನ್ನೂ ತೋರಿಸ್ತೀನಿ ಬನ್ನಿ. ಹಾಗೆ ಸುಮಾರು ನಾಗದಾಳ ಸಂಘದ ಯುವಕರ ಯುವ ಸಂಘದಿಂದ ವತಿಯಿಂದ ಇವತ್ತು ಅವರು ಒಳ್ಳೆ ಸ್ಪಷ್ಟನೆ ಕೊಟ್ಟರು ನಡಿಗೆ ಬಗ್ಗೆ ಹೇಗೆ ಅಂತೇಳಿ. ಅದು ನಿಮ್ಗಿನ್ನೂ ವಿಡಿಯೋ ಅಪ್ಲೋಡ್ ಆದಮೇಲೆ ಗೊತ್ತಾಗುತ್ತೆ ಹೇಗೆ ಅನ್ನೋದು. ಜನ ಹೀಗೆ ಮುಂದೆ ಬರ್ತಾ ಇರ್ತಾರೆ. ಹೀಗೆ ತೋರ ಸ್ವಯಂ ಪ್ರೇರಿತ ಮೇಲೆಗೆ ಅವ್ರು ನಡ್ಕೊಂಡು ಬ paadayatre ಮಾಡ್ಕೊಂಡು ಬರ್ತಾ ಇದ್ದಾರೆ ನೋಡಿ. ಈ ಥರ paadayatre ಮಾಡ್ಕೊಂಡು ಬರ್ತಾ ಇರ್ತಾರೆ ನೋಡಿ. ಅವರು ಸ್ವಯಂ ಪ್ರೇರಿತ ಮೇಲೆ ವಯಸ್ಸಾದವರು, ವಯೋವೃದ್ಧರು ಎಲ್ಲ ನಡ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ನೋಡ್ಕೊಳ್ಳಿ, ನಿಮಗೆ ಇನ್ನೂ ಸುಮಾರು ನೂರು ಜನ ಮೇಲೆ ಜಾಸ್ತಿನೇ ಆಗೋಯ್ತು. ತುಂಬ ಪಾಪ ನೋಡಿ, ಅಕ್ಕನೂ ನಡ್ಕೊಂಡು ಬರ್ತಾ ಇದ್ದಾರೆ. ನಡ್ಕೊಂಬರ್ರಿ. ಇಲ್ಲ ನಾ ಯೂಟ್ಯೂಬ್ ಚಾನಲ್ ಅವರು. ಹಾಗೆ ನಿಮ್ಗೆ ಇನ್ನೂ ಮುಂದೆ ತೋರಿಸಿ ಬನ್ನಿ. ಈ ಮಂಜಿನಲ್ಲಿ ನೋಡಿ, ದಟ್ಟ ಮಂಜು. ಈ ಮಂಜಿನಲ್ಲಿ ವಾಹನಗಳಿಂದ ಗೊತ್ತಾಗುತ್ತಾ ಇಲ್ವೋ ಗೊತ್ತಿಲ್ಲ. ನೋಡಿ, ನಿಮ್ಗೆ ಇನ್ನೂ ಇದೇ ಥರ ತೋರಿಸಿ ನೋಡಿ. ನೋಡಿ, ತುಂಬ ಮಂಜಿದೆ, ಹಾಗಾಗಿ ಎಲ್ಲ ನಡ್ಕೊಂಡ್ ಬರ್ತಾ ಇದ್ದಾರೆ. ಹಾಗೆ ನಿಮ್ಗೆ ತೋರಿಸಿ ನೋಡಿ, ಪಾಪ ಮಕ್ಕಳು, ಹೆಣ್ಮಕ್ಳು, ಅಕ್ಕಂದ್ರು, ಅಣ್ಣಂದ್ರು ಎಲ್ಲ ನಡ್ಕೊಂಡ್ ಬರ್ತಾ ಇದ್ದಾರೆ ನೋಡಿ. ಆರೋಗ್ಯದ ದೃಷ್ಟಿಯಿಂದ ನಡ್ಕೊಂಡು ಹೋಗ್ತಾ ಇದ್ದಾರೆ ಅಣ್ಣವರು. ಹಾಗೆ ನಿಮ್ಗೆ ಇನ್ನೂ ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ನಡ್ಕೊಂಡ್ ಬರ್ತಾ ಇರ್ತಾರೆ. paadayatre ಬಗ್ಗೆ ಗಮನ ಇರಲಿ. ಮತ್ತು ಇನ್ನೊಂದು, ಆದಷ್ಟು ಲೆಫ್ಟ್ ಸೈಡ್ನಲ್ಲೇ ಚಲಾ ಚಾಲನೆ ಮಾಡ್ಬೇಕಂತ ಕೇಳ್ತಾ ಇದ್ದೀನಿ. ನೋಡಿ, ಅಕ್ಕಂದ್ರೆಲ್ಲ ನಡ್ಕೊಂಡ್ ಬರ್ತಾ ಇದ್ದಾರೆ ನೋಡ್ಕೊಳ್ಳಿ. ನೋಡಿ paadayatre. ಅಕ್ಕ, ಎಷ್ಟನೇ ವರ್ಷ ನಿಮ್ದು paadayatre ಇದು? ಫಸ್ಟ್ನೇ ಇಯರು. ಏನು ಅನಿಸುತ್ತೆ ನಿಮಗೆ? ನೋಡಿ, ಈ ಥರ ಅಕ್ಕಂದ್ರೆಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಗೆ ಇನ್ನೂ ತೋರಿಸ್ತೀನಿ ಬನ್ನಿ. ನಡ್ಕೊಂಡ್ ಬರ್ತಾ ಇದಾರೆ ನೋಡಿ ಅಲ್ಲಿಂದ. ಹಾಗೆ ಹೇಳ್ಬೇಕು ಅಂದರೆ ಈ paadayatre ಅನ್ನೋದು ತುಂಬ ಶ್ರೇಷ್ಠವಾದದ್ದು. ನಡಿಗೆಗಿಂತ ಯಾವುದು ಆರೋಗ್ಯದ ಮುಂದೆ ಯಾವುದು ಇಲ್ಲ. ಈ ನಡಿಗೆಯಿಂದ ಆರೋಗ್ಯ ಅನ್ನೋದು ತುಂಬ ವೃದ್ಧಿ ಆಗುತ್ತೆ, ರಕ್ತ ಪರಿಚಲನೆ ಚೆನ್ನಾಗಾಗುತ್ತೆ. ನಟರಾಜಣ್ಣವರು ತಿಳ್ಕೊಳ್ಸ್ ತಿಳಿಸ್ಕೊಟ್ರು ನಮಗೆ ಈ ನಡಿಗೆ ಅನ್ನೋದು ಏನು ಅನ್ನೋದು. ಈ ನಡಿಗೆ ಬಗ್ಗೆ ಜಾಸ್ತಿ ಗಮನ ಹರಿಸಿದ್ರೆ ನೀವು ಆರೋಗ್ಯದ ಮೇಲೆ ಆರೋಗ್ಯ ಆರೋಗ್ಯ ದೃಷ್ಟಿ ಇನ್ನೂ ಚೆನ್ನಾಗಿರುತ್ತೆ ಅಂತೇಳಿ ಇನ್ನೂ ತೋರಿಸ್ತಾ ಇದೀನಿ ನೋಡಿ. ಹಾಗೆ ನೋಡ್ಕೊಳ್ಳಿ. ನೋಡಿ, paadayatre ಮಾಡ್ತಾ ಇದ್ದಾರೆ, ಅದಕ್ಕೆ ತುಂಬ ಖುಷಿ ಆಗುತ್ತೆ. ಅಣ್ಣ, ನಿಮ್ಮದು ಯಾವೂರು?
ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರದವರು. ಹಾಂ ಅಕ್ಕ, ನಿಮ್ಗೆ ಹೇಗೆ ಅನ್ಸುತ್ತಕ್ಕ ಈ paadayatre ಎಲ್ಲ? ನೋಡಿ, paadayatre ಅನ್ನೋದು ತುಂಬ ಶ್ರೇಷ್ಠ ಅನ್ನೋದು ತೋರಿಸೋದು ನೋಡಿ. ಯಜಮಾನ್ರು ತುಂಬ ಹಾಯ್ ಮಾಡ್ತಾ ಇದಾರೆ. ಅಣ್ಣ, ನಿಮ್ಮ ವಯಸ್ಸು? ಅರವತ್ತು ವರ್ಷ. ಅರವತ್ತು ವರ್ಷ ಅರವತ್ತು ವರ್ಷ ಆದ್ರೂ ಚೆನ್ನಾಗಿ ನಡೀತಾ ಇದ್ದೀರಾ. ನಡೀರಿ, ದೇವರ ಆಶೀರ್ವಾದ ಚೆನ್ನಾಗಿರ್ಲಿ, ಚೆನ್ನಾಗಿರಿ, ಆರೋಗ್ಯ ಚೆನ್ನಾಗಿ ಕಾಪಾಡ್ಕೊಳ್ಳಿ, ಅಷ್ಟೇ ನಮ್ಗೆ ಬೇಕಾಗಿರೋದು. ನೋಡಿ, ಈ ಥರ ನೋಡಿ ಅಕ್ಕವ್ರು ನೋಡಿ, ಅಕ್ಕವರು ಬರ್ತಾ ಇದಾರೆ. ಅಕ್ಕ, ನಿಮ್ಗೆ ಎಷ್ಟು ವರ್ಷ ಅಕ್ಕ?
ಅರವತ್ತೊಂದು ವರ್ಷ. ನೋಡಿ ಅಕ್ಕವ್ರು ಅರವತ್ತೊಂದು ವರ್ಷ ಆದ್ರೂ ವಯಸ್ಸು ಹುಡುಗರ ಥರ ನಡ್ಕೊಂಡು ಹೋಗ್ತಾರೆ ಅಂದರೆ ಅದಕ್ಕೆ ತುಂಬ ಖುಷಿ ಆಗುತ್ತೆ ನನಗೆ. ಹಾಂ ನೋಡಿ, ಇದೇ ಥರನೇ ಬರ್ತಾ ಇರ್ತಾರೆ ಜನ. ತೋರಿಸ್ತೀನಿ ನಿಮ್ಗೆ, ಇನ್ನೂ ಇನ್ನೂ ಬರ್ತಾನೆ ಇದ್ದಾರೆ, ಹಾಗೆ ತೋರಿಸ್ತೀನಿ. ಜನ paadayatre ಮಾಡ್ಕೊಂಬರೋರಿಗೆ ದಾರಿ ಬಿಡಬೇಕು, ವಾಹನ ಚಾಲಕರಿಗೆ ಹೇಳೋಕ್ಕಾಗೋದಿಲ್ಲ. ಅಕ್ಕ ನಮಸ್ಕಾರ, ಚೆನ್ನಾಗಿದ್ದೀರಾ? ಯಾವ ಊರಕ್ಕ ನಿಮ್ಮದು?
ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ. ಏನು ಎಷ್ಟನೇ ವರ್ಷ ಅಕ್ಕ paadayatre ನಿಮ್ಮದು?
ಇನ್ನ ಇವಾಗ ಫಸ್ಟ್.
ಈ ಮೊದಲನೇ ವರ್ಷ. ನಿಮ್ಮ ವಯಸ್ಸು ಅಕ್ಕ?
ದೇವಸ್ಥಾನದಿಂದ ಬರ್ತಾ ನಮ್ದು ಎಪ್ಪತ್ತು.
ನೋಡಿ ಎಪ್ಪತ್ತು ವರ್ಷ ಆದ್ರೂ ಇನ್ನೂ ವಯಸ್ಸು ಮಕ್ಕಳ ಥರ ನಡ್ಕೊಂಡು ಹೋಗ್ತಾ ಇದ್ರೆ ತುಂಬ ಖುಷಿ ಆಗುತ್ತೆ. ನೋಡಿ ಮಕ್ಕಳು ಎಲ್ಲ ನಡ್ಕೊಂಡು ಹೋಗ್ತಾ ಇದಾರೆ, ತುಂಬ ಸಂತೋಷ ಆಗುತ್ತೆ. ನೋಡಿ paadayatre ಮಾಡ್ತಾ ಇದಾರೆ ಘಾಟಿಗೆ.
ಘಾಟಿಗೆ. ಹಾ,
ಚಿಕ್ಕ ಮಗು, ಎಷ್ಟಮ್ಮ ವರ್ಷ ನಿನ್ನ ವಯಸ್ಸು?
ನನಗೆ ವಯಸ್ಸು ಅಂಕಲ್ ಈಗ ಇಪ್ಪತ್ತೊಂದು.
ಇಪ್ಪತ್ತೊಂದು ವರ್ಷ. ಈ ವಯಸ್ಸಿಗೆ paadayatre ಮಾಡ್ತಾ ಇದ್ದೀನಿ, ನಿನ್ಗೇನು ಅನ್ಸುತ್ತೆ? ನಿನ್ಗೇನು ಅನ್ಸುತ್ತೆ?
ಅಂಕಲ್ ನೋಡ್ರಿ, ಸುಬ್ರಹ್ಮಣ್ಯ ಅದು ಕುಕ್ಕೆಯಲ್ಲಿ ಬಿಟ್ರೆ ಇಲ್ಲಿದೆ, ಜನ ಎಲ್ಲ ಇಲ್ಲಿಗೆ ಬರ್ತಾರೆ.
ಹೌದು ಹೌದು,
ಅಷ್ಟು ಪುಣ್ಯ ದೇವಸ್ಥಾನನ ನಾವು ನೋಡಕ್ಕೆ paadayatre ಮಾಡ್ಕೊಂಡು ಹೋಗ್ತಿದೀವಿ ಅಂದ್ರೆ ಅದು ಪುಣ್ಯನೇ,
ಹಾಂ, ಅದು ಪುಣ್ಯನೇ. ಮತ್ತು ಆರೋಗ್ಯ ದೃಷ್ಟಿನೂ ಭಾರಿ ಒಳ್ಳೆಯದು.
ಭಾರಿ ಒಳ್ಳೇದು.
ಹುಷಾರಾಗಿ ಆ ದೇ ಆದಷ್ಟು ಲೆಫ್ಟ್ ಸೈಡಲ್ಲೇ ನಡ್ಕೊಂಡು ಹೋಗ್ರಿ.
ಹಾ ಹಾ,
ದೇವ್ರು ಒಳ್ಳೇದು ಮಾಡಲಿ, ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ನನ್ನ ಕಡೆಯಿಂದ ತಿಳಿಸ್ತಾ ಇದ್ದೀನಿ.
ಧನ್ಯವಾದಗಳು ಅಂಕಲ್. ಹಾ.
ಓಕೆ ಅಮ್ಮ. ಈ ಥರ ಮಕ್ಕಳನ್ನ ಹಾಕ್ಕೊಂಡು ಜೊತೆಗೆ ಹಾಕೊಂಡು paadayatre ಮಾಡ್ತಾ ಇದಾರೆ ಅಣ್ಣವರು, ತುಂಬ ಗ್ರೇಟು.
ನೋಡು,
ಅಣ್ಣ ಮಗುನ ಬಿಡ್ರಿ, ನಡ್ಕೊಂಡೋಗ್ಲಿ.
ನಡ್ಕೊಂಡ್ ಬಂದ್ಲು ಇವಾಗ ಕಾಲ್ ನೋವಂತೆ.
ಹಾಂ, ಇವಾಗ ಕಾಲು ನೋವಂತ?
ಹಾ ಹೌದು,
ಹಾಂ, ಯಾಕಮ್ಮ ಕಾಲು ನೋವು? ಯಾಕಮ್ಮ ಕಾಲು ನೋವು?
ಮಾತಾಡ್ಬೇಕು ಜಾಸ್ತಿ ನಡೆದೆ ಅನ್ನು, ಅದಿಡ್ಕೊ.
ನಡಿಬೇಕು, ನಡೆದ್ರೆ ನಡೆದ್ರೆ ಆರೋಗ್ಯಕ್ಕೆ ಒಳ್ಳೇದು, ಆಯಿತಾ?
ಸರಿ ಆಯ್ತು, ಸರಿ ಅನ್ನು, ನಡಿತೀನಿ ಅಂಕಲ್ ಹೇಳು.
ಹೋ ಹೋ ನಡಿತೀನಿ ಅಂತೇಳು.
ಅದರಲ್ಲಿ ಮೈಕಲ್ ಮೈಕಲ್ ಹೇಳಿ ನಡಿತೀನಿ ಅಂಕಲ್.
ಓಕೆ ಅಮ್ಮ, ಆರೋಗ್ಯ ದೃಷ್ಟಿ ಚೆನ್ನಾಗಿ ಕಾಪಾಡಲಿ ನಿನಗೆ ಆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಕೇಳ್ಕೊತೀನಮ್ಮ.
Thank you,
ಹಾಂ, ಚೆನ್ನಾಗಿರು.
thank you.
okay
Mic ಇಟ್ಕೊಂಡು ಹೇಳು thank you. ಅವ್ರು ಇನ್ನೂ ಬೇರೆಯವ್ರಿಗೆಲ್ಲ ಮಾಡ್ಬೇಕು.
ಓಕೆ. ನೋಡಿ ಈ ಥರ ಮಕ್ಕಳನ್ನ ಹಾಕೊಂಡು ಜೊತೆಗೆ ಬರ್ತಾಯಿದ್ದಾರೆ ಅಣ್ಣವರು. ನೋಡಿ paadayatre ಮಾಡ್ತಾಯಿದ್ದಾರೆ ಅಂದರೆ ತುಂಬ ಗ್ರೇಟು. ಮತ್ತು ಇನ್ನೊಂದು, ವಯಸ್ಸಾದವರು ಎಷ್ಟು ವಯಸ್ಸಾದ್ರೂ ಮಕ್ಕಳ ಥರ ನಡ್ಕೊಂಬರ್ತಾರೆ ಅಂದರೆ ಖುಷಿಯಾಗುತ್ತೆ. ನೋಡಿ ನಮ್ಮ ಅಜ್ಜಿ, ಅಜ್ಜಿ ಎಷ್ಟು ವರ್ಷ ಅಜ್ಜಿ ನಿಮಗೆ?
ಅರವತ್ತು.
ಅರವತ್ತು ವರ್ಷ. ನೋಡಿ ಮಕ್ಕಳ ಥರ ನಡ್ಕೊಂಡು ಹೋಗ್ತಾರೆ ತುಂಬ. ಅಜ್ಜಿ ನಿಮ್ಮದು?
ಅರವತ್ತೆರಡು.
ಅರವತ್ತೆರಡು ವರ್ಷ. ಅಕ್ಕ ಯೂಟ್ಯೂಬ್ಗೆ ಹಾಕ್ತೀವಿ ಅಕ್ಕ. ಹ್ಞೂ ಅಕ್ಕ, ಹ್ಞೂ ಅಜ್ಜಿ ನಡ್ಕೊಂಡು ಹೋಗ್ರಿ ಅಜ್ಜಿ. ಆಯುಷ್ ದೇವ್ರ ಭಗವಂತ ಶಕ್ತಿ ಕೊಟ್ಟಾನೆ, ನಡ್ಕೊಂಡು ಹೋಗ್ತಾ ಇರಿ. ನೋಡಿ ಇದೇ ಥರನೇ ನಡ್ಕೊಂಡು ಬರ್ತಾ ಇರ್ತಾರೆ ಜನ ಅನ್ನೋದು. ತೋರಿಸಿ ನೋಡಿ. ನೋಡಿ ಅಜ್ಜಿ, ಇದು ಎಷ್ಟನೇ ವರ್ಷ paadayatre ನಿಮ್ಮದು?
ನಾವಿದೇ ಫಸ್ಟ್ ಸರ್.
ಇದೇ ಫಸ್ಟು. ಮತ್ತು ಇನ್ನು ಹಿಂದೆ ಏನಾದ್ರು ಜನ ಬರ್ತಾ ಇದ್ದಾರಾ?
ಇನ್ನೇನು ಹಿಂದ್ಗಡೆ ಇಲ್ಲ ಸರ್, ನಾವೇ ಲಾಸ್ಟ್.
ನೀವೇ ಲಾಸ್ಟಾ? ನೋಡಿ ಸ್ನೇಹಿತರೆ, ಎಷ್ಟು ವಯಸ್ಸಾದ್ರೂ. ಅಜ್ಜಿ ನಿಮ್ದು ಎಷ್ಟು ವರ್ಷ ಅಂದರೆ?
ನಮ್ದು ಐವತ್ತಾರು.
ಐವತ್ತಾರು. ಅಕ್ಕ ನಿಮ್ಮದು?
ನಲ್ವತ್ನಾಲ್ಕು.
ನಲವತ್ನಾಲ್ಕು. ಅಜ್ಜಿ ನಿಮ್ಮದು? ನೋಡಿ ಮಕ್ಳ ಥರ ನಡ್ಕೊಂಬರ್ತಾರೆ ಅಂದರೆ ತುಂಬ ಖುಷಿ ಆಗುತ್ತೆ ಗುರು. ಆರೋಗ್ಯ ದೃಷ್ಟಿಯಿಂದ ಇತ್ತ ನಿಮಗೆ ಒಳ್ಳೆ ನಡಿಗೆ ಕೊಡಲಿ, ಆ ದೇವ್ರ ಭಗವಂತ ಶಕ್ತಿ ಕೊಡಲಿ ಅಂತೇಳಿ ಕೇಳ್ಕೊತ ನಿಮಗೆ ಹಾರೈಸ್ತೀನಿ ಅಕ್ಕ. ತುಂಬ ಧನ್ಯವಾದಗಳು ಅಕ್ಕ.